ಆ, ಕೆಲವು ಟೈಟಲ್ಗಳಿದಾವಲ್ಲ, ಅದು ಇಲ್ಲಿ ಹತ್ತಿರ ಆಗುತ್ತೆ ಅಂತ ಹೇಳಿದೆ. ಅದರ ಜೊತೆಯಲ್ಲಿ ಭಯಾನಕ ಪವರ್‌ಫುಲ್ ಟೈಟಲ್ ಇದು. ಯಾಕೆ ಅಂತ ಕೇಳಿ, ಆ, ಪುರುಷೋತ್ತಮ ಅನ್ನೋವಂಥದ್ದು ನಮ್ಮ ನಿಮ್ಮ ಎಲ್ಲರ ಅಚ್ಚುಮೆಚ್ಚಿನ ಪುರುಷೋತ್ತಮ, ರಾಮನ ಹೆಸರು ಅದು. ಆ ರಾಮನ ಹೆಸರನ್ನು ಇಟ್ಕೊಂಡು ಇವತ್ತೊಂದು ಸಿನಿಮಾ ಆಗ್ತಾ ಇದೆ ಅಂತ ಅನ್ನೋದಿದೆ ಗೊತ್ತಾ? ಆ ಶ್ರೀರಾಮಚಂದ್ರನ ಆಶೀರ್ವಾದನೇ ಈ ಸಿನಿಮಾ ಮೇಲಿದೆ ಅನ್ನೋ ಅಷ್ಟೇ ಈ ಸಿನಿಮಾ ಪಡ್ಕೊಂಡು ಬಂದಿದೆ ಅಂತ ಅನ್ನುವಂಥದ್ದು. ಕೆಲವು ಆ, ಸಿನಿಮಾಗಳಿಗೆ ಆಗೋಗುತ್ತೆ, ಇನ್ನು ಕೆಲವು ಮಾಡೋವಂಥದ್ದು. ನಾವು ನಾನು ನಂಬಿರೋವಂಥ ಸತ್ಯ ಏನು ಅಂತಂದರೆ, ಸಿನಿಮಾನೇ ತಗೊಳತ್ತಂತೆ ರೀ. ಕೆಲವು ಸಿನಿಮಾಗಳೇ ತಗೊಳತ್ತೆ, ನನಗೆ ಇದೇ ಬೇಕು, ನನಗೆ ಅದೇ ಬೇಕು, ಈ ಥರದ ಟೈಟ್ಲು, ಈ ಥರದೊಂದು ಹೀರೋ, ಈ ಥರದ ಮ್ಯೂಸಿಕ್ಕು ಅಂತ ಅನ್ನೋವಂಥದ್ದು. ಅದು ಯಾರಿಗೆ ಒಲಿಯುತ್ತೆ ಗೊತ್ತಾ? ಪರಿಪೂರ್ಣವಾಗಿ ತಮ್ಮನ್ನು ತಾವು ಹೃದಯಪೂರ್ವಕವಾಗಿ ಒಂದು ಒಂದು ಪ್ರಾಜೆಕ್ಟ್ ಮೇಲೆ ತಮ್ಮನ್ನು ತಾವು ಅಳವಡಿಸ್ಕೊಂಡಿರ್ತಾರೆ ಮತ್ತು ಒದಗಿಸ್ಕೊಂಡಿರ್ತಾರೆ ಗೊತ್ತಾ? ಅವ್ರಿಗೆ ಮಾತ್ರ ಈ ಥರದ್ದೆಲ್ಲ ಆಗುವ ವಿಚಾರಗಳು ದಕ್ಕುವಂಥದ್ದು ಮತ್ತು ಒದಗಿ ಬರುವಂಥದ್ದು. ಇಲ್ಲಿ ಈ ಟೀಮ್ ನೋಡಿದ್ರೇ ನನಗೆ ಅರ್ಥ ಆಗ್ತಾ ಇದೆ ಈ ಸಿನಿಮಾ ಹೆಂಗಿರುತ್ತೆ ಅಂತ ಅನ್ನುವಂಥದ್ದು. ಆ, ನಾನು ಎಲ್ಲಿಂದ ಶುರು ಮಾಡಲಿ? ನಾಯಕ ನಟರಿಂದನೇ ಶುರು ಮಾಡ್ತೀನಿ. ಆ, ಅಜಯ್ ಅವರು ಈ ಸಿನಿಮಾ ಅವರು ಹೇಳಿಬಿಟ್ರು ಅದನ್ನು. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಇವರು ನ್ಯೂ ಕಮ್ಮರ್ ಅಂತ ಅನ್ನೋವಂಥದ್ದು ನನಗೆ ಗೊತ್ತಿಲ್ಲ. ನನಗೆ ನನಗೆ ಟ್ರೈಲರು ನನಗೆ ಮನೆಗೆ ಕಳಿಸಿದ್ರು ಇದನ್ನು ನೋಡಲಿಕ್ಕೆ. ಆಮೇಲೆ ನಿಮಗೆ ಇನ್ಫಾರ್ಮೇಷನ್ನು, ಈ ಇದನ್ನು ನೆರೇಷನ್ ನನ್ನ ವಾಯ್ಸ್ ಇದು ಇರೋದು, ಅದರಲ್ಲಿ ನಾನೇ ನೆರೇಟ್ ಮಾಡಿರೋದು ಸ್ಲ್ಯಾಂಗು. ನನಗೆ ಇವ್ರನ್ನ ನೋಡಿದಾಗ ನಿರ್ಮಾಪಕರು ರವಿ ಸರ್ ಅವರು, ಕಿಂಗ್ಸ್ ಕ್ಲಬ್ಬಿನ ಮಾಲೀಕರು ಅವರು, ಸೊ ಅವ್ರ ಮಗ. ನಾವು ಯೂಶಲಿ ಏನನ್ಸುತ್ತೆ, ಸಹಜವಾಗಿಯೇ ಒಂದು ಆಸೆ ಇರುತ್ತೆ, ಹೀರೋ ಆಗಬೇಕು ಮಗ, ಹಂಗಾಗಬೇಕು ಅಂತ ಅನ್ನೋವಂಥದ್ದು. ಆದ್ರೆ ಒಳಗಡೆ ನನಗೆ ಇನ್ನೊಂದು ಏನು ಅನ್ನಿಸ್ತು ಅಂತಂದ್ರೆ, ಇಷ್ಟು ಚೆಂದ ಆ್ಯಕ್ಟ್ ಮಾಡಿದ್ದಾರೆ ಈ ಹುಡುಗ, ಫಸ್ಟ್ ಟೈಮ್ ಅಂತಾರೆ, ಹೊಸ ಅಂತಾರೆ, ಹೆಂಗೆ ಸಾಧ್ಯ ಇಲ್ವಲ್ಲ ಅಂತ ಕೇಳಿದಾಗ ನನಗೆ ಅನಿಸಿದ್ದು, ಅವರು ತರಬೇತಿಯನ್ನು, ಅಂದರೆ ಈ ಚಿತ್ರರಂಗಕ್ಕೆ ಬರಬೇಕು ಅಂತನ್ನೋ ವಿಚಾರದಲ್ಲಿ ತರಬೇತಿನ ಕೆನಡಾನ ಸರ್, ಕೆನಡಾದಲ್ಲಿ ಅವರ ಆ ಪೂರ್ತಿ ಅಷ್ಟು ವರ್ಷಗಳು ಅಲ್ಲಿ ಆ ಇನ್ಸ್ಟಿಟ್ಯೂಟಲ್ಲಿ ಕಲಿತು ರೆಡಿಯಾಗಿ ಬಂದಿರುವಂಥ ನಾಯಕ ನಟ. ಇದಕ್ಕೊಂದು ಜೋರಾಗಿ ಚಪ್ಪಾಳೆ ಕೊಡಲೇಬೇಕು ನೀವು ಅವ್ರಿಗೆ. ಯಾಕಂದರೆ ಇಲ್ಲಿ ಬರೀ ಹಾಬಿಗಂತನೋ ಅಥವಾ ನಮಗಿಷ್ಟ ಒಂದು ಸಿನಿಮಾ ಮಾಡಬೇಕು, ಆ್ಯಕ್ಟ್ ಮಾಡಬೇಕು ಅಂತ ಅನ್ನೋದು ಒಂದು ಬರೀ ಇಷ್ಟ ಅನ್ನೋದಾಗಿಲ್ಲ ಇಲ್ಲಿ. ಅದನ್ನು ಭಾಳ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ ಅಂತ ಅನ್ನೋದಕ್ಕೆ each and every frame says that. ಇಲ್ಲಿರೋವಂಥ each and every frame ಹೇಳುತ್ತೆ. ಅದೇ ಥರ ನಮ್ಮ ಹೀರೋಯಿನ್ ಅವರೂ ಕೂಡ ಅಷ್ಟು ಮೆಚುರಿಟಿ, ಅಷ್ಟು ಚಂದ, ಅವ್ರಿಗೆ ಗೊತ್ತು ಏನು ಏನು ಹೆಂಗೆ ನಾನು ಬರ್ತಾಯಿದ್ದೀನಿ, ಅಲ್ಲಿ ಹೆಂಗೆ ಮೂಡ್ ಬರ್ತಾ ಇದೆ ಚಿತ್ರ ಅನ್ನೋದು ಅವ್ರಿಗೆ ಗೊತ್ತು. ಮತ್ತು ಈ ಸಿನಿಮಾದ ನಿರ್ಮಾಪಕರು ರವಿ ಸರ್ ಮತ್ತು ಶಂಶುದ್ದೀನ್ ಅವರು, ಅವರು ಕಿಂಗ್ಸ್ ಕೋರ್ಟ್ ಅಂತ ನಾನು ಏನಕ್ಕೆ ಕಿಂಗ್ಸ್ ಕ್ಲಬ್ ಅಂತ ಹೇಳಿದೆ ಅಂತಂದರೆ, ಇತ್ತೀಚಿನ ದಿವಸಗಳಲ್ಲಿ ಭಾಳಷ್ಟು ಸಿನಿಮಾ ಆ್ಯಕ್ಟಿವಿಟೀಸು ಅವರ ಕ್ಲಬ್ಬಿನಲ್ಲಿ ಆಗುತ್ತೆ. ನನ್ನ ಸಿನಿಮಾ ಹಿಂದಿನ ಸಿನಿಮಾ ಗುರು ಶಿಷ್ಯರು ಅನ್ನುವಂಥದ್ದು. ನೀವು ಸುಮ್ಮನೆ ಯೂಟ್ಯೂಬ್ಗೆ ಹೋಗ್ಬಿಟ್ಟು ಗುರು ಶಿಷ್ಯರು ಪ್ರಮೋಷನ್ ಟೈಮಿಂದ ಹಿಂಗೆ ಅನ್ನಿ, ಎಲ್ಲ ಪೂರ್ತಿ ಅಲ್ಲಿ ಅಲ್ಲೇ ಆಗಿರುವಂಥದ್ದು. ನಾನು ಒಂದು ಮೂರು ದಿವಸ ರೂಮೇ ಮಾಡಬೇಕು ಅಂತಿದ್ದೆ ಅಲ್ಲಿ ಪಕ್ಕದಲ್ಲಿ. ಅಂದರೆ ಅಷ್ಟು ದಿವಸನೂ ಕೂಡ ಆ ಪ್ರಮೋಷನ್ ವಿಚಾರಕ್ಕೆ ಅಂತ ಬಂದಾಗ ಅವರು ನಮಗೆ ಒಂದು ಆಶ್ರಯ ಕೊಟ್ಟಂಥವ್ರು. ಸೊ ಹೀಗಾಗಿ ಈ ಥರದೊಂದು ಒಳ್ಳೆ ಒಳ್ಳೆಯ ಮನಸ್ಸುಗಳು ಸೇರ್ಕೊಂಡು ಮಾಡುವಂಥದ್ದಿದೆ ಗೊತ್ತಾ, ಅದು ಖಂಡಿತವಾಗ್ಲೂ ಒಳ್ಳೆಯದಾಗುವ ಎಲ್ಲ ಲಕ್ಷಣಗಳು. ಮತ್ತು ಈ ಸಿನಿಮಾದ ನಿರ್ದೇಶಕರು ಡಾಕ್ಟರ್ ಕೊಪ್ಪಿಕಾಡವರು, ಕಾಪಿಕಾಡವರು, ನನಗೆ ಅವ್ರು ಕಂಡ್ರೆ ಒಂದು ಥರದ ಒಲವು, ಇನ್ನೊಂದು ಥರದ ಅಟ್ಯಾಚ್ಮೆಂಟು. ಅವ್ರು ನೋಡಿಲ್ಲ ನಾನು, ಅಂದರೆ ಎದುರೇ ನೋಡಿಲ್ಲ. ಏನಕ್ಕೆ ಅಂದರೆ ಮೂಲತಃ ನಾನು ಕಂಪನಿಯಿಂದ ಬಂದಂಥವನು, ನಾಟಕದ ಬ್ಯಾಕ್ಗ್ರೌಂಡಿಂದ ಅಂತ ಬಂದವನು, ಥಿಯೇಟರ್ನವ್ರು ನಾನು. ಸೊ ಹೀಗಾಗಿ ಇವರು ಮತ್ತು ನಾನು ಬಹಳ ಒಂದು ಥರದ ಅವಿನೋಭಾವ ಸಂಬಂಧ. ನಾನು ಆ ಕಡೆ ಹೋದಾಗಲೆಲ್ಲನೂ ಕೂಡ, ಮಂಗಳೂರಿಗೆ ಹೋದಾಗಲೆಲ್ಲನೂ ಕೂಡ ನಾನು ಕೇಳ್ತಿದ್ದೆ, ಯಾವ ನಾಟಕ ಚೆನ್ನಾಗಿದೆ ಯಾವ ಸರ್, ಅವ್ರದ್ದೊಂದು ಹೆಸರು ಬಿಟ್ಟರೆ ನನಗೆ ಎಷ್ಟು ಸಲ ಕೇಳ್ತೀನಿ ಆ ಹೆಸರು ಅಂತಂದರೆ, ಇವತ್ತು ಅಂಥವರ ನಿರ್ದೇಶನದಡಿ ಆಗ್ತಾ ಇರುವಂಥ ಒಂದು ಸಿನಿಮಾ ಅದು. ಆ್ಯಕ್ಚುಲಿ ಆ ಥರದವರ ಬ್ಲೆಸ್ಸಿಂಗು ಎಂಥವ್ರಿಗಿರುತ್ತೆ ಅಂದರೆ ಪರಿಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಾನೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಅಂಥವರ ನಿರ್ದೇಶನದ ಜೊತೆಯಲ್ಲಿ ಅಡಿಯಲ್ಲಿ ಕೆಲಸ ಮಾಡುವಂಥ ಲಕ್ಕು ಪುಣ್ಯ ನಿಜಕ್ಕೂ ಇಲ್ಲಿ ಈ ಕೆಲಸ ಮಾಡಿದಂಥ, ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂಥ ಎಲ್ಲ ನಟ ನಟಿಯರಿಗೂ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.